ಮುಖ್ಯವಾಗಿ ಈ ನಾಲ್ಕನೇ ಸಮ್ಮೇಳನದ ನಿರ್ಣಯಗಳು: ಒಂದು, ಜನವಿರೋಧಿಯಾದ, ಜನರ ಬದುಕಿಗೆ ಮಾರಕವಾದ ಯಾವ ಯೋಜನೆಯೂ ಬಾರದಂತೆ ಸರ್ಕಾರಕ್ಕೆ ಒತ್ತಾಯಿಸುವುದು. ಎರಡನೇ ನಿರ್ಣಯ, ಜೀವನದಿಯಾದ ಕಾಳಿ ನದಿಯ ಸಂರಕ್ಷಣೆಯಾಗಬೇಕು, ನದಿಯ ಮೇಲೆ ಯೋಜನೆಗಳ ದಾಳಿಯಾಗದಂತೆ ನೋಡಿಕೊಳ್ಳುವುದು. ಮೂರನೇ ನಿರ್ಣಯ, ರೈತ ಬೆಳೆದ ಬೆಳೆಗಳಿಗೆ ಯೋಗ್ಯ ಬೆಲೆ ನೀಡಬೇಕು ಅಥವಾ ರೈತರೇ ಬೆಲೆ ನಿರ್ಧರಿಸುವಂತಾಗಬೇಕು. ಅದೇ ರೀತಿಯಾಗಿ ಕಸ್ತೂರಿ ರಂಗನ ವರದಿ ಜೋಯಿಡಾ ತಾಲೂಕನ್ನು ಪ್ರವೇಶಿಸಬಾರದು. ಅದೇ ರೀತಿಯಾಗಿ ಜೋಯಿಡಾ ತಾಲೂಕಿನ ಬುಡಕಟ್ಟು ಜನರ ಜನಪದ ಹಾಗೂ ಸಾಂಸ್ಕೃತಿಕ ಕಲೆಗಳ ರಕ್ಷಣೆಯಾಗಬೇಕು ಮತ್ತು ಕುಣಬಿ ಜನಾಂಗವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆಯಾಗಬೇಕು. ಇಷ್ಟು ನಿರ್ಣಯಗಳು ಈ ಸಮ್ಮೇಳನದಲ್ಲಿ ಮಂಡಿಸ್ತಾ ಇದೆ. ಧನ್ಯವಾದ.
ಕಾರ್ಯಕಾರಿ ಮಂಡಳಿಯಲ್ಲಿ ಅನುಮೋದನೆಗೊಂಡಂತಹ ನಿರ್ಣಯವನ್ನು ಈಗ ಈ ಒಂದು ಸಮಾರಂಭದ ವೇದಿಕೆಯಲ್ಲಿ ಮಂಡಿಸಲಾಗಿದೆ. ಇದು ಜಿಲ್ಲಾ ಹಂತಕ್ಕೆ ರವಾನಿಸಲ್ಪಡುತ್ತದೆ.